ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕಳೆದ ವಿಡಿಯೋದಲ್ಲಿ ಹೇಳಿದೆಲ್ಲ ನನ್ನ ಗಾಡಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ. ಹಾಗಾಗಿ ನಾನು ಹೊರಟೆ ನಮ್ಮೂರಿನಲ್ಲಿರುವಂಥ ಮಂಗಳೂರಿನಲ್ಲಿ ಟಾಟಾ ಶೋರೂಮ್ಗೆ. ಅಂದರೆ ನಾವು ಗಾಡಿಯೆಲ್ಲ ಪರ್ಚೇಸ್ ಮಾಡಿದ್ದು ಇಲ್ಲಿಂದ ಅರವಿಂದ್ ಮೋಟರ್ ಅಂತೇಳಿ ಕೂಳೂರು ಹತ್ರ ಬರುತ್ತೆ ಇದು, ಮಂಗಳೂರು ಕೂಳೂರು. ಇದು ಎಂಟ್ರೆನ್ಸ್. ಇಲ್ಲಿ ವಾಚ್ಮನ್ ಹತ್ರ ಎಂಟ್ರಿ ಮಾಡಿಕೊಂಡು, ಫಸ್ಟಿಗೆ ವಾಚ್ಮನ್ ಇರ್ತಾರೆ, ಅಲ್ಲಿ ಎಂಟ್ರಿ ಮಾಡಿಕೊಂಡು ನೇರವಾಗಿ ಒಳಗೆ ಹೋಗ್ಬೇಕು. ಒಳಗೆ ಹೋದಾಗ ನನಗೆ ಕಂಡಿದ್ದು ಲೈನ್ ಅಪ್ ಲೈನು ಗಾಡಿಗಳು, ನಾಲ್ಕೈದು ಗಾಡಿಗಳಿತ್ತು. ಅದ್ರ ಹಿಂದ್ಗಡೆ ನಾನು ಹೋಗಿ ಕ್ಯೂ ನಿಂತೆ, ಗಾಡಿ ಹಿಂದೆ ಹಾಕಿಬಿಟ್ಟು. ಅಂದರೆ ಅಲ್ಲಿ ಎಂಟ್ರಿ ಆಗಬೇಕು, ಗಾಡಿ ನಂಬರು, ಕಿಲೋಮೀಟ್ರು ಎಲ್ಲ ಎಂಟ್ರ್ ಮಾಡೋಕ್ಕೆ ಸೆಕ್ಯೂರಿಟಿ ಬರ್ತಾರೆ. ಆ ಸೆಕ್ಯೂರಿಟಿ ಹತ್ರ ಎಂಟ್ರ್ ಮಾಡಿಸ್ಕೊಂಡು ಆಮೇಲೆ ಗಾಡಿನ ಒಳಗೆ ಹಾಕಬೇಕು ಅರವಿಂದ್ ಮೋಟರಲ್ಲಿ. ಸಿಸ್ಟಮೆಟಿಕ್ ಎಲ್ಲ ಚೆನ್ನಾಗಿದೆ. ಅಂದರೆ ಎಲ್ಲ ಒಂದೇ ಸಲ ನುಗ್ಗಂಗಿಲ್ಲ, ನಾವು ಲೈನ್ ಅಪ್ ಲೈನ್ ಹೋಗ್ಬೇಕು. ಅದಕ್ಕೆ ಬೇಕಾದ ವ್ಯವಸ್ಥೆಯಲ್ಲಿ ಮಾಡ್ತಾರೆ. ಅದು ಯಾವ ಥರ ಟೋಕನ್ ನಂಬರ್ ಕೊಡ್ತಾರೆ ಅಂತೆಲ್ಲ ಮುಂದಕ್ಕೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಈ ಟ್ಯಾಂಕರ್ ಹಿಂದ್ಗಡೆ ನಾನು ಗಾಡಿ ಸೈಡ್ ಮಾಡಿ ನಿಲ್ಲಿಸಿದೆ. ಅಷ್ಟರಲ್ಲಿ ನನ್ನ ಕರೆದ್ರು ಅವರು, ಮುಂದಕ್ಕೆ ಬರಲಿ ಅಂತ. ಇದು ನೋಡಿ, ಶೋರೂಮ್ ಕಾಣ್ತಾ ಇದೆಯಲ್ಲ, ಅರವಿಂದ್ ಮೋಟರ್ಸ್. ಇಲ್ಲಿ ನೋಡಿ, ಅಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಅವರು ಕರಿಬೇಕು ನಮ್ಮನ್ನು. ಹಂಗಾಗಿ ನೋಡಿ ಗೇಟ್ ಹತ್ರ ಬಂದೆ, ಸೆಕ್ಯೂರಿಟಿ ಬರೋಕ್ಕೆ ಹೇಳಿದ್ರು ಮುಂದಕ್ಕೆ. ಗಾಡಿ ಗಾಡಿ ಎಲ್ಲ ಹೋಯ್ತು. ಇನ್ನು ನೆಕ್ಸ್ಟ್ ನಂದೇ ಗಾಡಿ ಎಂಟ್ರಿಗೆ. ನೋಡಿ ಇಲ್ಲಿ ಅವರು ಬರ್ತೇನೆ ಅಂತ ಹೇಳಿದ್ರು. ಅನ್ನೇನೋ ಟೆಸ್ಟ್ ಡ್ರೈವಿಗೆ ಗಾಡಿ ಹೋಗ್ತಾಯಿತ್ತು, ಅವರಿಗೆ ಬೋರ್ಡ್ ಕೊಡಬೇಕು. ಅವರು ಬಂದರು, ಕಿಲೋಮೀಟ್ರು, ಗಾಡಿ ನಂಬರು, ಆಮೇಲೆ ಡೀಸೆಲ್ ಎಷ್ಟಿದೆ, ತರ್ಪತ್ರಿ ಎಷ್ಟಿದೆ, ಬ್ಯಾಟ್ರಿ ಎಷ್ಟು ಗಾಡಿಗೆ, ಎಲ್ಲ ಡೀಟೇಲ್ ಪಿನ್ ಟು ಪಿನ್ ಅವ್ರಿಗೆ ಕೊಡಬೇಕು. ಅವರೆಲ್ಲ ಎಂಟ್ರ್ ಮಾಡಿದ ನಂತರ ನಮಗೆ ಟೋಕನ್ ಕೊಡ್ತಾರೆ. ಆ ಟೋಕನನ್ನು ತಗೊಂಡು ಒಳಗೋಗಿ ಎಂಟ್ರ್ ಮಾಡಿಸ್ಬೇಕು ಗಾಡಿನ. ಇದು ಎಲ್ಲ ಡ್ರೈವರ್ಗಳಿಗೆ ಗೊತ್ತಿರುತ್ತೆ. ಆದರೂ ನನ್ನ ಸ ಫ್ರೆಂಡ್ ಸರ್ಕಲಲ್ಲಿ ನನ್ನ ಈ ಟ್ರಕ್ ಸಂಚಾರಿ ಎಂಬ ಯೂಟ್ಯೂಬ್ ಚಾನಲ್ನ ಮುಖಾಂತರ ನನಗೆ ಸ್ನೇಹಿತ ಆದ ಕೆಲವರಿಗೆ ಗೊತ್ತಿಲ್ಲದವರಿಗೆ ನಾನು ಈ ವಿಡಿಯೋವನ್ನು ಹೇಳ್ತಾ ಇದ್ದೀನಿ. ಡ್ರೈವರ್ಗಳಿಗೆ ಆಲ್ರೆಡಿ ಗೊತ್ತೇ ಇರುತ್ತೆ ಯಾವ ಥರ ಶೋರೂಮ್ಗೆ ಹೋದರೆ ಯಾವ ಥರ ಎಲ್ಲ ಕೆಲಸ ಇರುತ್ತೆ ಅಂತೇಳಿ. ಹಂಗೆ ನೋಡಿ, ಇವಾಗ ನನ್ಗೆ ಕೊಟ್ಟರಲ್ಲ, ಇದು ಟೋಕನ್ ನಂಬರ್ ನನಗೆ. ಇದು ಗೇಟ್ ಓಪನ್ ಮಾಡಿದ್ರು, ಈ ಟೋಕನ್ ನಂಬರ್ ತೊಗೊಂಡೋಗಿ ಒಳಗೆ ಗಾಡಿ ಇಟ್ಟು ಅಲ್ಲಿ ಎಂಟ್ರ್ ಮಾಡಿಸ್ಬೇಕು. ಏನು ಪ್ರಾಬ್ಲಮ್ ಅಂತ ಹೇಳ್ಬೇಕು ನಾನು ಅವ್ರ ಹತ್ರ. ಆನಂತರ ಅಲ್ಲಿಂದ ನಮಗೆ ಒಬ್ಬರನ್ನು ಕಾಂಟ್ಯಾಕ್ಟ್ ಕೊಡ್ತಾರೆ, ಇವ್ರ ಹತ್ರ ಗಾಡಿ ಕೆಲಸ ಮಾಡಿಸಿ ಅಂತೇಳಿ.
ಇವಾಗ ನಾನು ಗಾಡಿನ ತಗೊಂಡೋಗಿ ಇಲ್ಲಿ ಸೈಡಲ್ಲಿ ಹಾಕ್ಬಿಟ್ಟು ಒಳಗೆ ಹೋಗ್ಬೇಕು ಎಂಟ್ರಿ ಮಾಡೋಕ್ಕೆ. ನೋಡಿ ಗಾಡಿಗಳು ಎಷ್ಟಿವೆ ಅಂತೇಳಿ. ನೋಡಿ ಬಸ್ಸು ಎಲ್ಲ ಇಲ್ಲಿ ವರ್ಕರ್ಸು ತುಂಬ ಜನ ಇದ್ದಾರೆ, ಮೆಕ್ಯಾನಿಕ್ಸ್ ಅಂದರೆ ಇವರು ನಾವು ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿರೋದು ಸಚಿನ್ ಅಂತೇಳಿ. ಇವ್ರ ಹತ್ರ ನಾನು ವರ್ಕ್ ಮಾಡಬೇಕು. ಅದಕ್ಕಿಂತ ಮುಂಚೆ ಗಾಡಿದು ಡೀಟೇಲ್ ಏನು ವರ್ಕ್ ಇದೆ ಅಂತೇಳಿ ನಾನು ಹೋಗಿ ಆಫೀಸಲ್ಲಿ ಕೊಡಬೇಕು. ಇಲ್ಲಿ ನೋಡಿ ಆಫೀಸ್, ಅಲ್ಲಿ ಹೋಗಿ ಕೊಟ್ಟ ನಂತರ ಮೆಕ್ಯಾನಿಕ್ ಬಂದರು. ಮೆಕ್ಯಾನಿಕ್ ನೋಡಲಿಕ್ಕೆ ಅಂತೇಳಿ ಜಸ್ಟ್ ಅದು ಏನು ಜಾಸ್ತಿ ಏನು ಕೆಲಸ ಇಲ್ಲ, ಸಿಂಪಲ್. ಒಂದು ನಾನು ಹೇಳ್ದೆ ಅವ್ರ ಹತ್ರ ನಂದು ಪಿಕಪ್ ಕಮ್ಮಿ ಇದೆ ಮತ್ತು ಏರ್ ಔಟ್ ಆಗ್ತಾಯಿದೆ ಅಂತೇಳಿ. ನೋಡಿ ಇದೆಲ್ಲ ಕೆಲಸ ಅವರೇ ಮಾಡ್ತಾರೆ, ನಾವೇನು ಮುಟ್ಟಂಗಿಲ್ಲ. ಗಾಡಿ ತೊಗೊಂಡೋಗಿ ಒಳಗೆ ಬಿಟ್ಟರೆ ಲಿಫ್ಟ್ ಮಾಡೋದಾಗಲಿ ಯಾವುದೇ ಕೆಲಸ ಇದ್ದರೂ ಅವರೇ ಮಾಡೋದು, ನಮಗೇನು ಕೆಲಸ ಇಲ್ಲ. ನಾನು ಕೆಲವು ಶೋರೂಮ್ಗೆ ಹೋಗಿದ್ದೆ. ಒಂದು ಸಲ ನನ್ನ ಗಾಡಿ ಕೆಟ್ಟೋಗಿ ಇಲ್ಲಿ ಬಾರ್ಡ್ರ್ ಹತ್ರ, ಅಂದರೆ ನಮ್ಮ ನೋಡಿ ಇದೇ ತೂತಾಗಿರೋದು, ಇದು ಒಡೆದೋಗಿ ನನ್ನ ಗಾಡಿ ಪ್ರಾಬ್ಲಮ್ ಬರ್ತಾಯಿತ್ತು, ಅದನ್ನು ಚೇಂಜ್ ಮಾಡಬೇಕು. ಒಂದು ಸಲ ನಾನು ನಮ್ಮ ನಿಪ್ಪಾಣಿ ಬಾರ್ಡ್ರ್ ಹತ್ರ ಹೋಗಿ ಮೂರು ದಿವಸ ಗಾಡಿ ಆಲ್ಟ್ ಆಗಿತ್ತು. ಆ ಸಂದರ್ಭದಲ್ಲಿ ಐವತ್ತು ಸಲ ಕ್ಯಾಬಿನ್ ಮೇಲೆ ಮಾಡಿದ್ದೀನಿ, ಕೆಳಗೆ ಮಾಡಿದ್ದೀನಿ. ಅಲ್ಲಿ ನಾವೇ ಕಷ್ಟಪಟ್ಟಿದ್ದೀವಿ. ಅದು ಮೊದಲು, ಆವಾಗ ನಾನು ವೀಡಿಯೋನ ಮಾಡ್ತಾ ಇರಲಿಲ್ಲ, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಗೆ ತೋರಿಸ್ತಾ ನನಗೊಂದು ಖುಷಿ. ಅಲ್ಲಿಂದ ಒಂದು ಗಾಡಿ ಸಿಕ್ತು. ನಾನು ಗಾಡಿಯಲ್ಲೇ ಶೋರೂಮಲ್ಲಿ ಬಿಟ್ಟು ಒಂದು ಲಾರಿ ಸಿಕ್ತು. ಅವರು ನಮ್ಮ ಕುಣಿಗಲ್ಲು ನೆಲಮಂಗ್ಲ ಆ ಊರಿನವರು, ಅದ್ರ ಮಧ್ಯೆ ಇರುವಂಥ ಊರು. ಅವರು ಲೋಡ್ ಮಾಡಿ ಹೋಗೋ ಗಾಡಿ, ಇವರೇ ಆ ಡ್ರೈವರು, ಅವ್ರದ್ದೇ ಗಾಡಿ, ಸ್ವಂತ ಗಾಡಿ. ಅದು ಬ್ಲಾಕ್ ಇತ್ತು, ಬ್ಲಾಕ್ ಇದ್ದೇ ಇರುತ್ತೆ ಮಂಗಳೂರಲ್ಲಿ. ಇವತ್ತು ಬೆಳಿಗ್ಗೆ ಒಂದು ಆಕ್ಸಿಡೆಂಟ್ ಆಗಿತ್ತು ಮಂಗಳೂರಲ್ಲಿ, ಅದೇ ಕೂಲೂರು ಹತ್ರನೇ ಒಂದು ವರ್ಕಿಗೆ ಹೋಗುವಂಥ ಎ ಜೆ ಹಾಸ್ಪಿಟಲ್ ಹೋಗುವಂಥ ಲೇಡಿ ಅವರು. ಈ ಹೊಂಡ ಅನ್ನೋದು ಮಂಗಳೂರು ಕಡೆ ಜಾಸ್ತಿ, ಯಾಕಂದರೆ ರಾಜ ರಾಜಕಾರಣಿಗಳಿಗೆ ಅದು ಖುಷಿಯಂತೆ. ಆ ಹೊಂಡ ಇರಲಿ ನಮ್ಮ ಮಂಗಳೂರಲ್ಲಿ, ಇದ್ರೇ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತೇಳಿ. ಎಷ್ಟೋ ಜೀವಗಳು ಆ ಹೊಂಡಕ್ಕೆ ಬಿದ್ದು ಗಾಡಿ ಅಡಿಗೆ ಬಿದ್ದು ತುಂಬ ಹೋಗಿದೆ. ಹೈವೇಯಲ್ಲಿ ಗಾಡಿಗಳ ಸ್ಪೀಡ್ ಬರುತ್ತೆ, ಈ ಹೊಂಡಕ್ಕೆ ಬಿದ್ದ ಟೂ ವೀಲರ್ಸ್ ಎಲ್ಲ ಗಾಡಿಗೆ ಬಿದ್ದು ಇದಾಗತ್ತೆ. ಹಾಗಾಗಿ ನೇರ ಬಂದೆ, ನನ್ನನ್ನು ವೆಯ್ಟ್ ಮಾಡ್ತಾ ನನ್ನ ಮಕ್ಕಳು ಕಾರಲ್ಲಿ ಬಂದಿದ್ದರು. ಅಂದರೆ ನಮ್ಮೂರಿಗೆ ನೈಟ್ ಬಸ್ ಇಲ್ಲ, ಬಸ್ ಕಮ್ಮಿ, ಹಂಗಾಗಿ ಇವರು ಬಂದು ಕಾಯ್ತಾಯಿದ್ರು. ಆವಾಗ ನನ್ನ ಹೇಳಿದ್ರು, ಬಂದ ತಕ್ಷಣ ನಮ್ಮೂರಲ್ಲಿರುವಂಥ ಸಿ ಎಮ್ ಫಾಸ್ಟ್ ಫುಡ್ಡು ಅಂತೇಳಿ ಹೋಟೆಲ್, ಫಾಸ್ಟ್ ಫುಡ್ಡು, ಅಲ್ಲಿಗೆ ಬಂದು ಅಲ್ಲಿಗೆ ಹೋಗಲೇಬೇಕು ಅಂತ ಹಠ ಹಿಡಿದ್ರು. ಅಲ್ಲಿಗೆ ಹೋದೆ. ಆ ಒಂದು ಸ್ಪೆಷಲ್ ಗೋಬಿ ಮಂಚೂರಿ ಸ್ಪೆಷಲ್ ಆಗಿರುತ್ತೆ ಮಕ್ಕಳಿಗೆ. ಈ ನೋಡಿ ರೆಡಿ ಮಾಡಿದ ಗೋಬಿ ಮಂಚೂರಿ ನಮಗೆ ಅಂತೇಳಿ ಸ್ಪೆಷಲಾಗಿ ಗೋಬಿ ಮಂಚೂರಿ ಮಕ್ಕಳು ನಾನು ಬಂದರೆ ಈ ಸಿ ಎಮ್ ಫಾಸ್ಟ್ ಫುಡ್ಡಿಗೆ ಬರ್ತಾರೆ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಗೋಬಿ ಆಗಿರಲಿ, ಫ್ರೈಡ್ ರೈಸ್ ಆಗಿರಲಿ, ನೂಡಲ್ಸ್ ಆಗಿರಲಿ, ಪ್ರತಿಯೊಂದು ಸೂಪರ್ ಟೇಸ್ಟು. ರಾತ್ರಿ ಹತ್ತು ಗಂಟೆ ಆಯಿತು ಕ್ಲೋಸ್ ಮಾಡೋತ್ತಿಗೆ ನಾನು ಅಲ್ಲಿಗೆ ಮುಟ್ಟಿದೆ. ಹಾಗಾಗಿ ನಮ್ಗೆ ಬೇಕಾದಂಥ ಫುಡ್ಡು ಕೊಟ್ಟ. ನೋಡಿ, ಇದು ಗೋಬಿ ಸ್ಪೆಷಲ್. ಅದ್ರ ಮೇಲೆ ಈರುಳ್ಳಿ ಸುರಿಯೋದೇ ವೆರೈಟಿ ಗೋಬಿ. ಹಂಗೇ ನಾನು ತಗೊಂಡೆ ಫ್ರೈಡ್ ರೈಸ್ ಮತ್ತು ಕಬಾಬ್. ಅಂದರೆ ಹೊಟ್ಟೆ ಹಸ್ದಾಯಿತು, ನಾನು ನೈಟ್ ಏನು ತಿಂದಿಲ್ಲ. ಹಂಗಾಗಿ ನೇರವಾಗಿ ಮನೆಯಲ್ಲಿ ಹೋಗಿ ಮಲ್ಕೊಂಡೆ. ಬೆಳ್ಳಂಬೆಳಿಗ್ಗೆ ನೇರ ಬಿಟ್ಟೆ ನಮ್ಮೂರಿಂದ ಮಂಗಳೂರಿಗೆ ಅಂತೇಳಿ. ಮಂಗಳೂರಿಗೆ ಹೋಗಿಲ್ಲ, ಯಾಕಂದರೆ ಲೋಡ್ ಯಾವುದು ಸೆಟ್ಟಾಗಿಲ್ಲ. ಹಾಗಾಗಿ ಬಂದೆ ಮನೆಯಿಂದ ಬೆಳಿಗ್ಗೆನೇ ಎದ್ದು ಬಂದೆ. ನೋಡಿ, ಇದು ನಮ್ಮೂರಿಂದ ಬರಬೇಕು. ನಮ್ಮೂರು ಅಂದರೆ ಸಿಟಿ ಬಿಟ್ಟು ಒಂದು ಇಪ್ಪತ್ತು ಕಿಲೋಮೀಟ್ರ್ ಒಳಗಡೆ ಇದೆ. ಅಲ್ಲಿಗೆ ಬಸ್ಸೆಲ್ಲ ನೈಟ್ ಹೊತ್ತು ಇರೇ ಇರೋದಿಲ್ಲ, ಬೆಳಿಗ್ಗೆ ಹೊತ್ತು ಟೈಮಿಂಗ್ ಇದೆ. ಆಟೋಗಳು ಬೇಜಾನಿದೆ ನಮ್ಮೂರಲ್ಲಿ ನೋಡಿ. ಆಟೋ ಸ್ಟ್ಯಾಂಡು ಒಂದು ಮೂವತ್ತು ಮೂವತ್ತೈದು ಆಟೋಗಳಿವೆ. ಎಲ್ಲಿಗೆ ಹೋಗ್ಬೇಕಾದ್ರೂ ಇಲ್ಲಿಂದ ಆಟೋ ಹಿಡ್ಕೊಂಡು ಹೋಗ್ಬೇಕು. ನಾನು ನೇರವಾಗಿ ನೋಡಿ, ನಮ್ಮಲ್ಲೂ ಗುಂಡಿ ಇದೆ ನೋಡಿ ಯಾವ ಥರ ಇದೆ. ಅಷ್ಟರಲ್ಲಿ ಒಂದು ಜೀಪು, ಜೀಪಿಗೊಂದು ದೊಡ್ಡದಾದ ಒಂದು ಮರವನ್ನು ಕಟ್ಟಿ ಎಳೆಯುವಂಥ ದೃಶ್ಯ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಹೋಗ್ತಾ ಇರಬೇಕಾದ್ರೆ ಮರವನ್ನು ಜೀಪಲ್ಲಿ ಎಳೀತಾಯಿದ್ರು, ಯಾವ ಥರ ಎಳೀತಾಯಿದ್ರು. ಆದರೆ ಅದು ಬರ್ತಾ ಇರಲಿಲ್ಲ. ಅಂದರೆ ತಾಯಿ ಬೇರು ಇದೆಯಲ್ಲ, ಅದು ಗಟ್ಟಿಯಾಗಿ ಹಿಡ್ದಿತ್ತು ಭೂಮಿನ, ಹಂಗಾಗಿ ಬಿಡ್ತಾ ಇರಲಿಲ್ಲ. ಪುನಃ ಈ ಕಡೆಯಿಂದ ಎಳೆದ್ರು, ಅದು ನೋಡಿ ಸ್ವಲ್ಪ ಬಂತು, ಆದರೂ ಫುಲ್ ಬರಲಿಲ್ಲ. ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿತ್ತು, ಜೀಪ್ನನ್ನೇ ಹಿಂದಕ್ಕೆ ಎಳೀತಾ ಇತ್ತು ನೋಡಿದ್ರ ಸ್ನೇಹಿತರೆ. ಅದನ್ನು ನೋಡಿದೆ, ಯಾಕಂದರೆ ಇದೆಲ್ಲ ನೋಡೋಕ್ಕೊಂದು ಖುಷಿ ಅಲ್ಲ. ಈ ಜೀಪ್ ಎಳೆಯುತ್ತಾ ನಮ್ಮ ಗಾಡಿ ಮೇಲೆ ಕ್ರೇಜ್ ಇರುತ್ತಲ್ಲ, ಹಂಗೆ ಅಲ್ಲಿಂದ ನೇರವಾಗಿ ಹೊರಟೆ. ಯಾಕಂದರೆ ನನ್ನ ಟೂ ವೀಲರು ಸ್ಟೇಷನ್ ಹತ್ರ ಇತ್ತು, ಅದನ್ನು ರಿಲೀಸ್ ಮಾಡಿಕೊಂಡು ತಗೊಂಡು ಬರಬೇಕಾದ್ರೆ ನನಗೊಬ್ಬರು ಕಾಲ್ ಮಾಡಿದರು, ನಮ್ಮ ಸಬ್ಸ್ಕ್ರೈಬು ಪುತ್ತೂರಿಗೆ ಬಂದಿದ್ದೀನಿ ಅಂತೇಳಿ. ಇವರೇ ಚಿತ್ರದುರ್ಗದವರು. ಅವ್ರ ಹತ್ರ ಮಾತಾಡಿ, ಅವ್ರ ಗಾಡಿಯಲ್ಲಿ ಅನ್ಲೋಡ್ ಆಗ್ತಾಯಿತ್ತು, ಅವ್ರ ಜೊತೆ ಮಾತಾಡಿಕೊಂಡು ಖುಷಿಯಿಂದ ಅವ್ರ ಹತ್ರ ಅವ್ರ ಗಾಡಿನಲ್ಲಿ ಲಿವರ್ಸ್ ಎಲ್ಲ ಹೇಳಿ ನೇರ ನಾನು ಮನೆಗೆ ಹೊರಟೆ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬು ನಮ್ಮೂರಿಗೆ ಬಂದರೆ ಯಾರಾದರೂ ಅಷ್ಟೇ ನನ್ನ ನಂಬ್ರ ಇದ್ದವರು ಕಾಲ್ ಮಾಡಿ, ನಾನು ಊರಲ್ಲಿದ್ದರೆ ಖಂಡಿತ ನಿಮ್ಮನ್ನು ಮೀಟ್ ಆಗ್ತೀನಿ. ಇಲ್ಲಾಂದರೆ ನಾನು ಹೋಗುವಂಥ ದಾರಿ ನಿಮಗೆ ಇರ್ತೀನಿ, ಆ ದಾರಿಯಲ್ಲಿ ಸಿಕ್ಕಿದ್ರು ನಾನು ಕಾಲ್ ಮಾಡಿದರೆ ಖಂಡಿತ ನಿಮ್ಮನ್ನು ನಾನು ಮೀಟ್ ಆಗ್ತೀನಿ. ಹಾಗೆ ನಾನು ಹೊರಟೆ ಮನೆಗೆ. ಇನ್ನೇನಿದ್ರು ಮಂಗಳೂರಿಗೆ ಹೋಗಬೇಕು ನಾಳೆ ಬೆಳಿಗ್ಗೆ. ಹೋದ ತಕ್ಷಣ ಲೋಡ್ ಏನಾದರೂ ಆದರೆ ಲೋಡ್ ಮಾಡಿಕೊಂಡು ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ಇಷ್ಟು ಮಾತು ಹೇಳ್ಕೊಂಡು ನಿಮ್ಮ ಜೊತೆ ಹಂಚಿದ್ದಕ್ಕೆ ನನಗೂ ಸಂತೋಷ, ನಿಮಗೆಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅದೇ ರೀತಿ ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.